ನಮಸ್ಕಾರ. ಯಾರ ಮಗು ಇದು? ಇಂಥ ದೊಡ್ಡ ಪಾರ್ಟಿಯಲ್ಲಿ ಕರೆದುಕೊಂಡು ಬಂದಿದ್ದಾರೆ. ನೋಡಿ, ಆ ಮಗು ಹೇಗಿದೆ, ನೋಡಲಾಗುತ್ತಿಲ್ಲ. ಮಗ, ಅದು ಸ್ಪೆಷಲ್ ಚೈಲ್ಡ್, ಸುಮ್ಮನಿರು. ಏನು ಸುಮ್ಮನಿರುವುದು? ಯಾರು ಈ ಮಗುವಿನ ಪೇರೆಂಟ್ಸ್? ಜೋರಾಗಿ ಕೇಳಿದ. ಅದು ನನ್ನ ಮಗು. ಎಲ್ಲರೂ ಆಶ್ಚರ್ಯದಿಂದ ತಿರುಗಿ ನೋಡಿ, ಮೇಡಮ್, ಮೇಡಮ್, ಇದು ನಿಮ್ಮ ಮಗುನಾ? ಹೌದು, ಇವಳು ನನ್ನ ಮಗಳ ಐಶ್ವರ್ಯ. ಐಶ್ವರ್ಯ ಆ್ಯಂಡ್ ಐಶ್ವರ್ಯ ಇಂಡಸ್ಟ್ರಿಯ ಏಕೈಕ ವಾರಸುದಾರಳು. Sorry madam. ಇರಲಿ ಬಿಡು ಹರೀಶ್, ನಿನಗೇನು ಗೊತ್ತು? Extremely sorry madam. ನನ್ನ ಮಗಳಿಗೆ ತಾಯಿಯ ಪ್ರತಿ ಏಳಿಗೆ, ಪ್ರತಿ ಯಶಸ್ಸನ್ನು ಅನುಭವಿಸುವ ಹಕ್ಕು ಇದೆ. ಅದನ್ನು ಅವಳಿಂದ ಯಾರೂ ಕಸಿದುಕೊಳ್ಳಲು ಆಗದು. ವೇದಿಕೆ ಮೇಲೆ ನಿಂತ ಗಣ್ಯರೆಲ್ಲರೂ ಚಪ್ಪಾಳೆ ತಟ್ಟಿದರು. ಅವರೊಂದಿಗೆ ಸಭೆಗೆ ಬಂದ ಅತಿಥಿಗಳೆಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಪತ್ರಕರ್ತರು ಮುಂದೆ ಬಂದು, ಮೇಡಮ್, ನೀವು ಕಾರ್ಪೊರೇಟ್ ಜಗತ್ತಿನಲ್ಲಿ ಮಹಾರಾಣಿ. ನಿಮ್ಮ ಕಂಪನಿ ಸಾಧಿಸಬೇಕಾದದ್ದು ಏನೂ ಉಳಿದಿಲ್ಲ. ಎಲ್ಲ ಕ್ಷೇತ್ರಗಳಲ್ಲಿ ಐಶ್ವರ್ಯ ಇಂಡಸ್ಟ್ರಿ ಹೆಸರು ಮಾಡಿದೆ. ಆದರೆ ಈ ಬೃಹತ್ ಸಮಾರಂಭದಲ್ಲಿ ಜಗಜಗಿಸುವ ಬೆಳಕಲ್ಲಿ ನಿಮ್ಮ ಜೀವನದ ಒಂದು ಭಾಗ ಕತ್ತಲೆಯಲ್ಲೇ ಇದೆ ಅಂತ ಅನಿಸುವುದಿಲ್ಲವೇ ಎಂದು ಕೇಳಿಯೇ ಬಿಟ್ಟರು. ನೀವು ತಪ್ಪು ಹೇಳುತ್ತಿದ್ದೀರಾ. ಅಂದರೆ ಈ ಜಗಮಗಿಸುವ ಬೆಳಕಿನಲ್ಲಿ ನನ್ನ ಜೀವನದ ಒಂದು ಭಾಗ 100ರಷ್ಟು ಪ್ರತಿದಿನ ಪ್ರತಿ ಕ್ಷಣ ಬೆಳಕನ್ನು ಹೊರಸೂಸುತ್ತದೆ. ಆ ಬೆಳಕು ನನಗಾಗಿ ಮಾತ್ರ. ಮನೋಹರಿ ಮುಗುಳ್ನಗುತ್ತಾ ಅದೇ ಆತ್ಮವಿಶ್ವಾಸದಿಂದ ಹೇಳಿದಳು. ಪತ್ರಕರ್ತರಿಗೆ ಒಂದು ಎಲೆ ಸಿಕ್ಕರೆ ಸಾಕು, ಬಿಟ್ಟಾರೆಯೇ? ಮುಂದಿನ ಪ್ರಶ್ನೆ ಕೇಳಿದರು. ಹಾಗಾದರೆ ಇಂದು ಆ ಬೆಳಕಿನ ಬಗ್ಗೆ ಹೇಳುತ್ತೀರಾ ಮೇಡಮ್? ಅಮ್ಮ ಎಂದು ಐಶ್ವರ್ಯ ಕೂಗಿದಳು. ಮನೋಹರಿ ಮಗಳ ಭುಜದ ಮೇಲೆ ಕೈ ಇಟ್ಟಳು. ಅವಳು ನಗುತ್ತಾ ತಾಯಿಯ ಮುಖ ತಿರುಗಿ ನೋಡಿ ತನ್ನ ಎರಡು ಕೈಗಳನ್ನು ಚಾಡಿಸುತ್ತಾ ಚಪ್ಪಾಳೆ ತಟ್ಟುತ್ತಿದ್ದಳು. ಬಾಯಿ ಸ್ವಲ್ಪ ಬಾರೆ ಇದ್ದುದರಿಂದ ಜೊಲ್ಲು ಸೋರುತ್ತಿತ್ತು. ಮತ್ತೆ ಹಿಂದೆ ತಿರುಗಿದಳು. ಗೋನು ಅಲುಗಾಡುತ್ತಲೇ ಇತ್ತು. ಮನೋಹರಿ ತನ್ನ ಕೈಯಲ್ಲಿದ್ದ ಟಿಶ್ಯೂ ಪೇಪರ್ನಿಂದ ಜೊಲ್ಲು ಒರೆಸಿದಳು. ಮೀಡಿಯಾದ ಕ್ಯಾಮರಾ, ಸ್ಪೀಕರ್ಗಳು, ಪತ್ರಕರ್ತರು ಅವಳನ್ನು ಸುತ್ತುವರಿದರು. ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಸಾವಿರಾರು ಕಣ್ಣುಗಳು ಅವಳನ್ನೇ ನೋಡುತ್ತಿದ್ದವು. ಆದರೆ ಎರಡು ಕಣ್ಣುಗಳಲ್ಲಿ ಮಾತ್ರ ಆತಂಕ ಮನೆ ಮಾಡಿತ್ತು. ಇಂದು ನನ್ನ ಜೀವನದ ಉತ್ಸಾಹ, ಖುಷಿ, ಸಂತೋಷ, ನನ್ನ ಪ್ರೇರಣೆ, ನನ್ನ ಸ್ವಾಭಿಮಾನ ಎಲ್ಲವೂ ಆದ ನನ್ನ ಮಗಳನ್ನು ನಿಮಗೆ ಪರಿಚಯಿಸುವೆ. ಇವಳೇ ನನ್ನ ಮಗಳು Aishwarya, the great business icon ಮನೋಹರಿಯ ಒಬ್ಬಳೇ ಮಗಳು ಎಂದು ನಕ್ಕಳು ಮನೋಹರಿ. ಎಲ್ಲರೂ ಅವಳನ್ನು ನೋಡಿ ಚಪ್ಪಾಳೆ ತಟ್ಟಿದರು. ಅವಳ ಖುಷಿಯನ್ನು ಕಂಡು ನೆರೆದವರೆಲ್ಲರ ಮುಖದ ಮೇಲೆ ನಗು ಮೂಡಿತು. ನನ್ನ ಜೀವನದ ಪುಟಗಳನ್ನು ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇನೆ. ಎಲ್ಲರೂ ಆರಾಮವಾಗಿ ಕುಳಿತುಕೊಳ್ಳಿ. ಊಟ ಇಲ್ಲೇ ಬರುತ್ತದೆ. ಊಟ ಮಾಡುತ್ತಾ ಮಾತನಾಡೋಣ. ಪ್ಲೀಸ್ ಟೇಕ್ your seat ಎಂದು ಮುಗುಳ್ನಗುತ್ತಾ ಹೇಳಿದ ಮನೋಹರಿ ತಾನು ಮಗಳ ಪಕ್ಕ ಕುಳಿತು ಮಗಳಿಗೂ ಊಟ ತರಲು ಹೇಳಿದಳು.
ನನ್ನ ಊರು ಕಟೀಲು. ದುರ್ಗಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದಲೇ ನಾನು ಹುಟ್ಟಿದ್ದೇನಂತೆ ಎಂದು ಅಜ್ಜಿ ಯಾವಾಗಲೂ ಹೇಳುತ್ತಿದ್ದರು. ನನ್ನ ತಂದೆ ರಾಮಜೋಯಿಸ್, ತಾಯಿ ರುಕ್ಮಿಣಿ. ಅಮ್ಮನವರ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರ ಕೈಕೆಳಗೆ ಅಪ್ಪ ಕೆಲಸ ಮಾಡುತ್ತಿದ್ದರು. ನಾನೊಬ್ಬಳೆ ಮಗಳು. ಮೊದಲೇ ಹೇಳಿದ ಹಾಗೆ ಅಮ್ಮ ಅಪ್ಪ ಮದುವೆಯಾಗಿ 7 ವರ್ಷವಾದರೂ ಮಕ್ಕಳಾಗದಿದ್ದಾಗ ಅಮ್ಮನವರಿಗೆ ಹರಕೆ ಹೊತ್ತ ನಂತರ ನಾನು ಹುಟ್ಟಿದಂತೆ. ನಮ್ಮ ಮನೆಯ ವಾತಾವರಣ ಹೇಗಿರ್ಬೋದು ಅಂತ ನಿಮಗೆಲ್ಲ ಒಂದು ಅಂದಾಜು ಬಂದಿರಬಹುದು ಎಂದು ಜೋರಾಗಿ ನಗುತ್ತಾ ಮುಂದುವರಿಸಿದಳು. ಹೌದು, ತುಂಬ ಮಡಿ. ಪೂಜೆ ಪುನಸ್ಕಾರ ಶಾಸ್ತ್ರ ಸಂಪ್ರದಾಯದ ಮಧ್ಯೆ ನಾನು ಬೆಳೆದವಳು. ಓದಿನಲ್ಲಿ ತುಂಬ ಜಾಣೆ. ಅಜ್ಜಿ ದಿನಾ ಸಾಯಂಕಾಲ ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುತ್ತಿದ್ದರು. ನಾನು ದೇವಸ್ಥಾನದಲ್ಲಿ ಸಂಸ್ಕೃತ ಅಭ್ಯಾಸ ಮಾಡುತ್ತಿದ್ದೆ. ಒಂದು ರೀತಿಯಲ್ಲಿ ಆ ಭದ್ರ ಬುನಾದಿಯೇ ನನಗೆ ಜೀವನದಲ್ಲಿ ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಿದೆ. ಮಗಳಿಗೆ ಊಟ ಬರುತ್ತಿದ್ದಂತೆ ಹಿಂದೆ ಸರಿದು ಮಗಳ ಕುತ್ತಿಗೆಗೆ ಟವೆಲ್ ಕಟ್ಟಿ ಊಟ ಮಾಡಿಸಲು ಅಣಿಯಾದಳು. ಒಂದು ಶಿಸ್ತುಬದ್ಧ ದೊಡ್ಡ ಒಡೆತನದ ಮನೋಹರಿ ಮೇಡಂನನ್ನು ನೋಡಿದ ಸಹ ಕೆಲಸಗಾರರು ತಮ್ಮ ಮೇಡಂನಲ್ಲಿ ಅಡಗಿದ್ದ ತಾಯಿಯನ್ನು ಕಂಡು ಆಶ್ಚರ್ಯಚಕಿತರಾದರು. ಮನೋಹರಿ ಮುಂದುವರಿಸಿದಳು. ನಾನು ಕಾಲೇಜಿಗೆ ಹೊರಡಲು ಅಮ್ಮ ಅಪ್ಪ ಸ್ವಲ್ಪ ತಗಾದೆ ತೆಗೆದರು. ಆದರೆ ಅಜ್ಜಿ ನನ್ನ ಸಪೋರ್ಟ್ಗೆ ನಿಂತರು. ವಿಜ್ಞಾನ ವಿಭಾಗದಲ್ಲಿ ಜಿಲ್ಲೆಗೆ ಮೊದಲಿಗಳಾಗಿ ಬಂದೆ. ಅಷ್ಟರಲ್ಲಿ ಅಪ್ಪನಿಗೆ ಒಂದು ಸಾರಿ ಹೃದಯಾಘಾತವಾಗಿತ್ತು. ಅಮ್ಮ ಅಪ್ಪನಿಗೆ ನನ್ನ ಮದುವೆಯ ಭಯ ಶುರುವಾಯಿತು. ನಾನು BSc ಡಿಗ್ರಿಗೆ ಹೋಗುತ್ತಿದ್ದಂತೆ ಅಪ್ಪ ವರಾನ್ವೇಷಣೆ ಶುರು ಮಾಡಿದರು. ನಾನು ಹೆಚ್ಚಿಗೆ ಏನಾದರೂ ಹೇಳಿದರೆ ಅವರ ಮನಸ್ಸಿಗೆ ಆಘಾತವಾಗಬಹುದು ಎಂದು ಮದುವೆಗೆ ಒಪ್ಪಿದೆ. ಜಾತಕ ಕೂಡಿ ಬರಬೇಕು, ಇನ್ನೂ ತುಂಬ ಆಚರಣೆಗಳು ಇದ್ದುದರಿಂದ ಅಜ್ಜಿ, ನೀನು ಮದುವೆಗೆ ಒಪ್ಪಿಗೆ ಕೊಡು, ಮದುವೆ ಮಾತುಕತೆ ಶುರುವಾಗಲು ಕನಿಷ್ಠ 2-3 ವರ್ಷ ಆಗುವುದು, ಅಷ್ಟರಲ್ಲಿ ನಿನ್ನ ಡಿಗ್ರಿ ಮುಗಿಯುತ್ತದೆ ಎಂದಿದ್ದರಿಂದ ನಾನು ಮದುವೆಗೆ ಒಪ್ಪಿಗೆ ನೀಡಿದೆ. ಅಜ್ಜಿ ಹೇಳಿದ ಹಾಗೆ ಡಿಗ್ರಿ ಕೊನೆಯ ವರ್ಷದವಳಿದ್ದಾಗ ನನ್ನ ಮದುವೆ ನಿಶ್ಚಯವಾಯಿತು. ತಟ್ಟೆಯಲ್ಲಿ ಕೈ ಇಟ್ಟು ಕೂಡಬಾರದು, ಊಟ ಮಾಡಿ ಎಂದಳು ಮನೋಹರಿ ಓರೆ ನೋಟ ಬೀರುತ್ತಾ. ಲಘುಬಗೆಯಿಂದ ತಟ್ಟೆಯಲ್ಲಿದ್ದ ಸ್ಪೂನ್ ತೆಗೆದುಕೊಂಡು ಆ ಕಡೆ ತಿರುಗಿ ಊಟ ಮಾಡಲು ಶುರು ಮಾಡಿದ ಒಬ್ಬ ವ್ಯಕ್ತಿಗೆ ಮನದಲ್ಲಿ ಆತಂಕ ಶುರುವಾಯಿತು. ಮನೋಹರಿ ಮುಗುಳ್ನಕ್ಕಳು. ಮಗಳಿಗೆ ನೀರು ಕುಡಿಸಿ ವೆರಿ ಗುಡ್ ಎಂದು ಹಣೆಗೆ ಮುತ್ತಿಟ್ಟಳು. 11 ವರ್ಷದ ಐಶ್ವರ್ಯ ಅಮ್ಮ ಎನ್ನುತ್ತಾ ಕೈ ಅಲುಗಾಡಿಸ್ತಾ ತಾಯಿಯನ್ನು ಅಪ್ಪಿಕೊಂಡಳು. ಮಗಳ ತಲೆ ಸವರುತ್ತಾ ಮಾತು ಮುಂದುವರಿಸಿದಳು. ಪ್ರತಿಯೊಂದು ಮನುಷ್ಯ ಏನೇ ಕೆಲಸ ಕಾರ್ಯ ಮಾಡಿದರೂ ಅದರಲ್ಲಿ ಒಂದು ಸ್ವಾರ್ಥ ಇದ್ದೇ ಇರುತ್ತದೆ. ಅದೇ ವ್ಯಾವಹಾರಿಕ ಬುದ್ಧಿ ಇರುವ ಮನುಷ್ಯನ ಮುಂದೆ ಇರುವ ವ್ಯಕ್ತಿಯಿಂದ ಎಷ್ಟು ಲಾಭ ಆಗಬಹುದು ಎನ್ನುವ ಲೆಕ್ಕಾಚಾರದಲ್ಲಿ ಇರುತ್ತಾನೆ. ನನ್ನನ್ನು ಮದುವೆಯಾಗಲು ಬಂದ ವ್ಯಕ್ತಿ ತುಂಬ ಮುಂದಾಲೋಚನೆ ಇಟ್ಟುಕೊಂಡೇ ಒಪ್ಪಿಕೊಂಡಿದ್ದ.
ಅಪ್ಪನ ಆರೋಗ್ಯ ತುಂಬ ಹದಗೆಟ್ಟಿದ್ದರಿಂದ ನನ್ನ ಕೊನೆಯ ವರ್ಷದ ಪರೀಕ್ಷೆ ಮುಗಿದ ಮಾರನೆಯ ದಿನ ದೇವಸ್ಥಾನದಲ್ಲಿ ಹಾರ ಬದಲಾಯಿಸಿದೆವು. ನನ್ನ ಗಂಡನ ಮನೆಯವರಿಗೂ ಅಷ್ಟೇ ಬೇಕಿತ್ತು. ದುಡ್ಡು ಉಳಿದರೆ ಸಾಕಿತ್ತು. ಅವರ ಮನೆಯ ಆರ್ಥಿಕ ಸ್ಥಿತಿ ಅಷ್ಟಕ್ಕಷ್ಟೇ. ಬೆನ್ನಿಗಂಟಿದ ಇಬ್ಬರು ತಂಗಿಯರ ಮದುವೆ. ಶಿಕ್ಷಣ, ದುಡ್ಡು ಉಳಿದಷ್ಟು ಒಳ್ಳೆಯದೇ. ನಮ್ಮ ಯಜಮಾನರ ಹೆಸರು, ಅವರ ವೃತ್ತಿಯ ಬಗ್ಗೆ ಹೇಳಲೇ ಇಲ್ಲ ಅಲ್ವಾ ಎನ್ನುತ್ತಿದ್ದಂತೆ ದೂರದಲ್ಲಿ ಯಾರಿಗೋ ಊಟ ನೆತ್ತಿಗೆ ಹತ್ತಿ ಕೆಮ್ಮಲಾರಂಭಿಸಿದರು. ನೀರು ಕುಡಿಯಿರಿ, ಸಾವಕಾಶವಾಗಿ ಊಟ ಮಾಡಿ ಎಂದು ಜೋರಾಗಿ ಹೇಳಿ ನಕ್ಕಳು ಮನೋಹರಿ. ಎಲ್ಲರೂ ಊಟ ಮುಗಿಸಿ ಕೈಯಲ್ಲಿ ಐಸ್ ಕ್ರೀಮ್ ಹಿಡಿದು ಕುಳಿತರು. ನನ್ನ ಯಜಮಾನರ ಹೆಸರು ಪುರುಷೋತ್ತಮ್. ತುಂಬ ಮಹತ್ವಾಕಾಂಕ್ಷೆಯ ವ್ಯಕ್ತಿ. ಎಲ್ಲವನ್ನೂ ಸಾಧಿಸಬೇಕು, ಹೆಚ್ಚು ದುಡ್ಡನ್ನು ಸಂಪಾದಿಸಬೇಕು ಎನ್ನುವ ಮಹದಾಸೆ ಇರುವ ವ್ಯಕ್ತಿ. ಹೆಂಡತಿ ತುಂಬ ಜಾಣೆ. ಅವಳು ನನ್ನ ಕೆಲಸಕ್ಕೆ ಕೈ ಜೋಡಿಸುವಳು. ಇಬ್ಬರು ಕೂಡಿ ದುಡ್ಡು ಸಂಪಾದಿಸಿದರೆ ಬೇಗ ಶ್ರೀಮಂತರಾಗಬಹುದು ಎನ್ನುವ ಆಸೆಯಿಂದ ನನ್ನನ್ನು ಮದುವೆಯಾದರು. ನನ್ನ ಪತಿದೇವರಿಗೆ ನಾನು ಹೊರಗೆ ಹೋಗಿ ಕೆಲಸ ಮಾಡಬೇಕು ಎನ್ನುವ ಆಸೆ. ಅತ್ತೆಗೆ ಇದು ಸರಿ ಎನಿಸಲಿಲ್ಲ. ಆದರೆ ನನ್ನ ಯಜಮಾನರ ಕೈ ಮೇಲೆ ಆಯಿತು. ಷರತ್ತುಗಳನ್ನು ಹಾಕಿ ನನ್ನನ್ನು ಕೆಲಸಕ್ಕೆ ಕಳಿಸಿದರು. ಹೀಗೆ ಸಂಸಾರ ಸಾಗುತ್ತಿತ್ತು. ನನ್ನ ತಂದೆ ದೈವಾಧೀನರಾದರು. ನಾನು ತವರು ಮನೆಯಲ್ಲೇ ಇದ್ದೆ. 2 ವಾರವಾದ ಮೇಲೆ ಪುರುಷೋತ್ತಮ್ ನಮ್ಮ ಮನೆಗೆ ಬಂದು ನನ್ನನ್ನು ಮುಂಬೈಗೆ ಕರೆದುಕೊಂಡು ಬಂದರು. ನನ್ನ ಗಂಡನ ವಿಚಾರ ಬೇರೆಯದೇ ಇತ್ತು. ಆದರೆ ದೇವರು ಬೇರೆಯೇ ಬರೆದಿದ್ದ. ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಪುರುಷೋತ್ತಮನಿಗೆ ಕೆಲಸ ಸಿಕ್ಕಿತ್ತು. ಅಷ್ಟರಲ್ಲಿ ಆ ವ್ಯಕ್ತಿ ಹೊರಗೆ ಎದ್ದು ಹೊರಡಲು ಅಣಿಯಾದ. ಸರ್, ನನ್ನ ಜೀವನದ ಪುಟಗಳು ತಮಗೆ ಬೇಸರ ಎನಿಸಿತಾ? ನಗುತ್ತಾ ಕೇಳಿದಳು. ನಂತರ ಮಲಗಿದ್ದ ಮಗಳನ್ನು ಕರೆದುಕೊಂಡು ಹೋಗಲು ದಾದಿಗೆ ಹೇಳಿದಳು. ಎಲ್ಲರೂ ಆ ವ್ಯಕ್ತಿಯ ಕಡೆ ನೋಡಲು ಸಂಕೋಚದಿಂದ ಮತ್ತೆ ಅದೇ ಕುರ್ಚಿಯ ಮೇಲೆ ಕುಳಿತ. ಅವನ ಕಣ್ಣು ಅವಳ ದೃಷ್ಟಿಯನ್ನು ಎದುರಿಸಲಾಗಲಿಲ್ಲ. ಐಸ್ ಕ್ರೀಮ್ ಮುಗಿದಿತ್ತು. ಮುಂದೇನಾಯಿತು ಮೇಡಮ್? ನಿಮ್ಮ ಜೀವನದಲ್ಲಿ ಐಶ್ವರ್ಯ ಹೇಗೆ ಬಂದಳು? ಯಾರೋ ಕೇಳಿದರು. ಡಿಗ್ರಿ ಮುಗಿಸಿದ ಒಬ್ಬ ಹುಡುಗಿ ಇಷ್ಟು ದೊಡ್ಡ ಕಂಪನಿ ಹೇಗೆ ಕಟ್ಟಿದಳು ಎಂಬ ಪ್ರಶ್ನೆಗಳು ಹೇಳುತ್ತಿವೆ ಅಲ್ಲವೇ? ನಿಮ್ಮೆಲ್ಲರ ಮುಖ ನೋಡಿ ನಿಮ್ಮ ಮನದಲ್ಲಿ ಹೇಳುತ್ತಿರುವ ಪ್ರಶ್ನೆಗಳು ಏನೆಂದು ನನಗೆ ಗೊತ್ತಾಯಿತು ಎನ್ನುತ್ತಾ ಮತ್ತೆ ಅದೇ ನಗು ಚೆಲ್ಲಿ ತನ್ನ ಮಾತು ಮುಂದುವರಿಸಿದಳು. ಇದು ನನ್ನ ಜೀವನದ ತಿರುವು ಎನ್ನಬಹುದು, ಹೋರಾಟ ಎನ್ನಬಹುದು, ಅಥವಾ ಹೊಸದಾಗಿ ನಾಂದಿ ಎನ್ನಬಹುದು. ಆದರೆ ಆ ವರ್ಷ ನನ್ನನ್ನು ತುಂಬ ಹತಾಶೆಯಲ್ಲಿ ಒಬ್ಬಂಟಿಯನ್ನಾಗಿ ಮಾಡಿದಂತೂ ನಿಜ. ನನ್ನ ಪತಿ ನಾನು ಎಲ್ಲಿಯಾದರೂ ಕೆಲಸ ಮಾಡಬೇಕು ಎನ್ನುವ ಆಸೆ. ಅದಕ್ಕೆ ನಾನು MBA ಮಾಡುವೆ ಎಂದಿದ್ದಕ್ಕೆ ಬೇಡ, ಇರುವ ಕ್ವಾಲಿಫಿಕೇಷನ್ನಲ್ಲಿಯೇ ದುಡಿಯಬೇಕು ಎನ್ನುವ ಇರಾದೆ. ಅಷ್ಟರಲ್ಲಿ ನನ್ನ ಮಡಿಲಲ್ಲಿ ಮೊಗದೊಂದು ಅರಳಲು ಶುರುವಾಗಿತ್ತು. ಒಂದು ವಾರ ನನಗೆ ವಾಂತಿ, ತಲೆಸುತ್ತು ಶುರುವಾಗಿತ್ತು. ಗಂಡನಿಗೆ ಹೇಳಿದರೆ ಕೆಲಸಕ್ಕೆ ಹೋಗದಿರಲು ಕುಂಟು ನೆಪ ಹೇಳುತ್ತಿದ್ಯಾ, ಮಾತ್ರೆ ತೆಗೆದುಕೊಂಡು ಕೆಲಸ ಹುಡುಕು ಎಂದರು. ಒಂದು ಪ್ರೀತಿಯ ಮಾತಿಲ್ಲ, ಕಾಳಜಿ ಇಲ್ಲ, ಸಹಾನುಭೂತಿಯಂತೂ ಇಲ್ವೇ ಇಲ್ಲ. ರಾತ್ರಿಗೆ ಅದು ಒಂದು ಕೆಲಸ ಅನ್ನುವ ಹಾಗೆ ಮುಗಿಸಿ ಮಲಗಿಬಿಡುವುದು. ಭಾರತ ದೇಶದಲ್ಲಿ ಇದು ಒಂದು ರೀತಿಯ ದಬ್ಬಾಳಿಕೆ. ನಿಟ್ಟುಸಿರು ಬಿಟ್ಟು ಮತ್ತೆ ಮಾತನ್ನು ಮುಂದುವರಿಸಿದಳು. ಆ ದಿನ ನಾನು ಆಸ್ಪತ್ರೆಗೆ ಹೋಗಿ ಜಗತ್ತಿನ ಒಂದು ಅದ್ಭುತ ಖುಷಿಯನ್ನು ಹೊತ್ತು ಮನೆಗೆ ಬಂದಿದ್ದೆ. ನನ್ನ ಮುಖದಲ್ಲಿ ನೂರಾರು ಚಿಕ್ಕ ಪುಟ್ಟ ಮಕ್ಕಳ ನಗು, ಆ ಮೃದುವಾದ ಸ್ಪರ್ಶ, ಅಮ್ಮ ಎಂದು ಕರೆಯುವ ಕೂಗು. ಆ ದಿನ ನಾನು ಆಕಾಶದಲ್ಲಿ ತೇಲಿದ ಅನುಭವ. 10 ಗಂಟೆಗೆ ಬಂದ ಗಂಡನಿಗೆ ಖುಷಿ ಖುಷಿಯಾಗಿ ಸಿಹಿ ಬಡಿಸಿದೆ. ಊಟ ಮಾಡುತ್ತಾ ಏನು ವಿಶೇಷ, ತುಂಬ ಖುಷಿಯಾಗಿದ್ಯಾ, ಕೆಲಸ ಸಿಕ್ಕಿತಾ ಕೇಳಿದ.
ಗಂಡನಿಗೆ ಇಲ್ಲ ಎಂದೆ. ಮತ್ತೆ ನಿನ್ನ ಖುಷಿಗೆ ಕಾರಣ ಎಂದಾಗ ನಾನು ವೈದ್ಯರ ರಿಪೋರ್ಟ್ ಮುಂದೆ ಇಟ್ಟೆ. ಅವರ ಕಣ್ಣು ಕೆಂಪಾಯಿತು. ಸಿಟ್ಟಲ್ಲಿ ಊಟದ ತಟ್ಟೆ ಎಸೆದು ಬಿಟ್ಟರು. ಕಲಿತವಳಾಗಿ ನಿಂಗೆ ಬುದ್ಧಿ ಇಲ್ವಾ? ನೋಡು ಈಗ ಏನಾಯಿತು. ನಾವು ಇದನ್ನು ಬೇಕು ಎಂದು ಯೋಚನೆ ಮಾಡಿರಲಿಲ್ಲ, ಮತ್ತೇಕೆ ಇದೆಲ್ಲ? ಒಮ್ಮೆಲೆ ಯಾರೋ ಕತ್ತು ಹಿಸುಕಿ ಉಸಿರನ್ನು ನಿಲ್ಲಿಸಿದ ಹಾಗಾಯಿತು. ಏನು ಅಂತ ಮಾತನಾಡ್ತಿದ್ದೀರಾ? ಇದು ನಮ್ಮ ಪ್ರೀತಿಯ ಕುರುಹು. ನನ್ನ ಉದರದಲ್ಲಿ ಆಗಲೇ ಅಂಕುರವಾಗಿದೆ ಎಂದೆ. ಅದಕ್ಕೆ ಪ್ರೀತಿ ಗೀತಿ ಇದಕ್ಕೆಲ್ಲ ಬೆಲೆ ಇಲ್ಲ, ದುಡ್ಡಿಗೆ ಮಾತ್ರ ಬೆಲೆ. ನಾಳೆ ಹೋಗಿ ಮೊದಲು ಇದನ್ನು ತೆಗೆಸಿಕೊಂಡು ಬಾ. ಆ ಮುಂದಿನ ತಿಂಗಳು ತಂಗಿಯ ಮದುವೆ, ಅದರ ಮುಂದಿನ ತಿಂಗಳು ಇನ್ನೊಬ್ಬಳ ಬಾಣಂತನ. ಹೇಗೆ ಎಲ್ಲವನ್ನು ನಿಭಾಯಿಸುವುದು? ನನಗೆ ಇನ್ನೂ ಒಂದು ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡುವ ಆಸೆ. ಅದಕ್ಕೆಲ್ಲ ದುಡ್ಡು ಬೇಕು, ಮನಃಶಾಂತಿ ಬೇಕು ಎಂದು ಜೋರಾಗಿ ಕಿರಿಚಿ ರೂಮಿನ ಬಾಗಿಲನ್ನು ದಡರನ್ನೇ ಹಾಕಿಕೊಂಡು ಮಲಗಿದ. ಬೆಳಿಗ್ಗೆ ಎದ್ದು ನನ್ನ ಕೈಯಲ್ಲಿ ದುಡ್ಡು ಕೊಟ್ಟು ಸಹಜವಾಗಿ ತೆಗೆಸಿಬಿಡು ಎಂದು ಹೇಳಿ ಹೊರಟು ಹೋದ. ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಊಟ ಇಲ್ಲ. ಅತ್ತು ಅತ್ತು ಸುಸ್ತಾಗಿದ್ದೆ. ಆದರೂ ನನ್ನ ಮಗುವನ್ನು ನನ್ನಿಂದ ಯಾರೂ ದೂರ ಮಾಡಲಾರರು ಎಂಬ ಗಟ್ಟಿ ನಿರ್ಧಾರ ಮಾಡಿ ಮನೆಯಿಂದ ಹೊರಬಿದ್ದೆ. ಸಾಯಂಕಾಲದವರೆಗೂ ಅಡ್ಡಾಡಿ ಸುತ್ತಾಡಿ ಒಂದು ಚಿಕ್ಕ ಅಂಗಡಿಯಲ್ಲಿ ಲೆಕ್ಕ ಬರೆಯುವ ಕೆಲಸ ಗಿಟ್ಟಿಸಿಕೊಂಡೆ. ತುಂಬ ಸುಸ್ತಾಗಿದ್ದರಿಂದ ಮನೆಗೆ ಬಂದು ಹಾಲು ಕುಡಿದು ಮಲಗಬೇಕೆಂದಾಗ ವಾಂತಿ ಶುರುವಾಯಿತು. ಪುರುಷೋತ್ತಮ್ ಅದೇ ಸಮಯಕ್ಕೆ ಒಳಬಂದು, ಏನಿದು, ನಾನು ಹೇಳಿದ್ದು ಅರ್ಥವಾಗಲಿಲ್ಲವೇ ಎಂದು ಗದರಿಸಿದ. ಸುಸ್ತಾಗಿದ್ದರೂ ಅವನ ಮುಂದೆ ನಿಂತು, ನಿನಗೇನು ದುಡ್ಡು ಬೇಕಲ್ಲವೇ, ಇವತ್ತು ನನಗೆ ಕೆಲಸ ಸಿಕ್ಕಿದೆ, ನೀವು ಈ ಮಗುವಿನ ವಿಷಯಕ್ಕೆ ಬರ್ಕೂಡದು ಎಂದು ಅಕ್ಷರಾಂಶ ಗುಡುಗಿದೆ. ತಾಯಿಗೆ ಮಗು ಅಂತ ಬಂದರೆ ಅವಳಲ್ಲಿ ಎಲ್ಲಿಲ್ಲದ ಶಕ್ತಿ ಬರುತ್ತದೆ ಅಂತ ಕೇಳಿದ್ದೆ. ಅಂದು ನಾನು ಅದನ್ನು ಅನುಭವಿಸಿದ್ದೆ. ಆದರೆ ಅಂತಹ ದಿನಗಳಲ್ಲಿ ಹೆಂಡತಿಗೆ ಗಂಡನ ಆರೈಕೆ, ಸಾಂತ್ವನ ಬೇಕಿರುತ್ತದೆ. ಆದರೆ ಆತನಿಂದ ನನಗೆ ಸಿಕ್ಕಿದ್ದು ಬರೀ ತಿರಸ್ಕಾರ ಅಷ್ಟೆ. ಮಗು ಹುಟ್ಟಿದ ಮೇಲೆ ಮಗುವಿನ ಮುಖ ನೋಡಿದರೆ ಬದಲಾಗುವವರು ಎಂಬ ಒಂದು ಆಸೆ ಇತ್ತು. ಆದರೆ ಮನುಷ್ಯನಿಗೆ ಪ್ರತಿದಿನ ಒಂದು ಹೊಸ ಸವಾಲು, ಹೊಸ ಹೋರಾಟ. 4ನೇ ತಿಂಗಳಿನ ಸ್ಕ್ಯಾನಿಂಗ್ನಲ್ಲಿ ಒಂದು ಆಘಾತಕಾರಿ ಸುದ್ದಿ ಕಾದಿತ್ತು. ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಸ್ವಲ್ಪ ಸರಿಯಿಲ್ಲ ಎಂದು ರಿಪೋರ್ಟ್ನಲ್ಲಿತ್ತು. ಬರಬರುತ್ತಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಲೂಬಹುದು, ಆಗದೇ ಇರಲೂಬಹುದು. ಅದರಿಂದ ಮಗುವನ್ನು ತೆಗೆಸುವ ಸಲಹೆ ನೀಡಿದ್ದರು ವೈದ್ಯರು. ಅಂದೇ ನಾನು ನಿರ್ಧಾರ ಮಾಡಿದೆ, ಮಗುವೇ ಬೇಡ ಎನ್ನುವ ತಂದೆ ಮುಂದೆ ಇಂಥ ಮಗು ಬೇಡವೇ ಬೇಡ ಎಂದರೆ ಅದಕ್ಕೆ ಸೊಂಟ ಕಟ್ಟಿ ನಿಲ್ಲಬೇಕು. ಮಗುವಿಗೆ ಭದ್ರ ಬುನಾದಿ ಹಾಕಲೇಬೇಕಾಗಿತ್ತು. ಅದಕ್ಕೆ ಮಾರನೇ ದಿನವೇ MBA ಮಾಡಲು ಅಡ್ಮಿಷನ್ ಮಾಡಿಸಿದೆ. ಕೆಲಸ ಬಿಟ್ಟು ಈಗ MBA ಏಕೆ ಬೇಕಿತ್ತು ಎಂಬ ದೊಡ್ಡ ರಾದ್ಧಾಂತವೇ ಆಗಿ ಹೋಯಿತು. ಆ ಕಡೆ ಗರ್ಭವತಿ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಕೆಲಸ, ಮನೆಗೆ ಬಂದ ತಕ್ಷಣ ಮಕ್ಕಳಿಗೆ ಟ್ಯೂಷನ್ ಹೇಳೋದು, ರಾತ್ರಿ ಓದು. ನನ್ನಲ್ಲಿ ಅಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಎಂದು ನಾನು ಯೋಚಿಸ್ತಿದ್ದೆ. ಅದು ಬಂದಿದ್ದು ನನ್ನ ಮಗುವಿಂದ. ಮುಂದೆ ಬರುವ ಮಗುವಿಗೆ ಒಳ್ಳೆಯ ಭವಿಷ್ಯ ಕಲ್ಪಿಸಲು ತಾಯಿ ಮಗು ಗರ್ಭದಲ್ಲಿದ್ದಾಗಲೇ ಸನ್ನದ್ಧಳಾದಳು.
ಆ ವ್ಯಕ್ತಿಯಲ್ಲಿ ಕೂರಲು ಆಗದೆ, ಹೊರಗೆ ಹೋಗಲು ಆಗದೆ ಒದ್ದಾಡುತ್ತಿದ್ದ. ಅವನ ಅವಸ್ಥೆ ಕಂಡು ಮನೋಹರಿ ಒಳಗೆ ನಗುತ್ತಿದ್ದಳು. 7 ತಿಂಗಳ ಗರ್ಭಾವಸ್ಥೆಯಲ್ಲಿದ್ದಾಗ ಊರಲ್ಲಿದ್ದ ಆಸ್ತಿಯೆಲ್ಲ ಮಾರಿ ತಾಯಿಯನ್ನು ಕರೆದುಕೊಂಡು ಬರಬೇಕು, ಇಲ್ಲವೇ ಬಾಣಂತನಕ್ಕೆ ಅಲ್ಲಿಯೇ ಹೋಗಬೇಕು ಅಂದುಕೊಂಡಿದ್ದೆ. ಅದೇ ರೀತಿ ಕಟೀಲು ದರ್ಶನ ಪಡೆದು 9 ತಿಂಗಳು ಅನುಭವಿಸಿದ ನೋವುಗಳಿಗೆ ಕೊನೆ ಸಿಗುವ ಸಮಯ ಬಂದಾಗಿತ್ತು. ಪುಟ್ಟ ಕೈಗಳ ನನ್ನ ಗೊಂಬೆ ನನ್ನ ಮಡಿಲು ತುಂಬಿದಳು. ಅಪ್ಪ ಎನಿಸಿಕೊಂಡ ಪ್ರಾಣಿ ಮಗುವನ್ನು ನೋಡಲು ಬರಲೇ ಇಲ್ಲ. ತಾಯಿಯ ಮಮತೆ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಲಾಗದು. ನಿನ್ನ ಮಗು ಹೇಗಿದ್ದರೂ ನೀನೇ ಸಾಕಬೇಕು ಎಂದು ನನ್ನ ಅಮ್ಮ ಬುದ್ಧಿ ಹೇಳಿದರು. ಕಟೀಲು ಅಮ್ಮನನ್ನು ಮನದಲ್ಲಿ ನೆನೆದು, ಎಷ್ಟೋ ಹೆಣ್ಣು ಮಕ್ಕಳಿಗೆ ತಾಯಿಯಾಗುವ ಭಾಗ್ಯ ಇರುವುದಿಲ್ಲ, ಅಂಥದ್ರಲ್ಲಿ ನನಗೆ ಭಾಗ್ಯ ಕರುಣಿಸಿದ ನಿನಗೆ ಸದಾ ಚಿರಾರುಣಿ ಎಂದುಕೊಂಡೆ. ನನ್ನ ಮಗು ನನ್ನದು, ತಾಯಿ ಅವಳಿಗೆ ಆಯುಷ್ಯ ಗಟ್ಟಿಕೊಡು, ಇದನ್ನಷ್ಟೇ ಬೇಡಿಕೊಂಡೆ. ಮಗು ಆರೋಗ್ಯವಾಗಿರ್ಬೋದು ಎಂದು ನಿಮಗೆಲ್ಲ ಅನಿಸಿರ್ಬೋದು. ಖಂಡಿತ ಇಲ್ಲ. ನನ್ನ ಮಗಳ ಕೈಕಾಲು ಮೂಳೆಗಳು ಡೊಂಕಾಗಿದ್ದವು. ಮುಖದ ಒಂದು ಭಾಗ ವಾರೆಯಾಗಿತ್ತು. ತುಟಿಯ ಬಲಭಾಗ ಊದಿಕೊಂಡಿತ್ತು. ಆದರೆ ಅವಳ ಕೆನ್ನೆಗಳಲ್ಲಿ ಕಾಂತಿ ತುಂಬಿತ್ತು. ಮಗುವೇ ಬೇಡ ಎಂದ ಅವರ ತಂದೆ ಇಂಥ ಮಗುವನ್ನು ಸ್ವೀಕರಿಸಲು ಸಾಧ್ಯವೇ ಇಲ್ಲ ಅಂತ ಮನವರಿಕೆ ಆಯಿತು. ಅಪ್ಪನ ಹೊಲ ಮಾರಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಗಳ ಆಪರೇಷನ್ ಮಾಡಿಸಿದೆ. ಅಂದುಕೊಂಡ ಹಾಗೆ ಡೈವರ್ಸ್ ಪೇಪರ್ ಮನೆಗೆ ಬಂದಿತ್ತು. ಹಾಗೆ ಸಹಿ ಮಾಡಿ ಕಳಿಸಿದೆ. ಟೊಂಕ ಕಟ್ಟಿ ನಿಂತ ತಾಯಿ ಮೊದಲೇ ನಿರ್ಧರಿಸಿದ ಹಾಗೆ ನನ್ನ ಮಗಳಿಗೆ ಒಳ್ಳೆಯ ಭವಿಷ್ಯ ಕೊಡಬೇಕು, ಒಳ್ಳೆ ಚಿಕಿತ್ಸೆ ಕೊಡಬೇಕು ಎಂದು ಅದಕ್ಕೆ ಅಮ್ಮನ ಸಹಾಯದಿಂದ MBA ಮುಗಿಸಿದೆ. ಅಷ್ಟರಲ್ಲಿಯೇ ಗೊತ್ತಾಗಿದ್ದು ಪುರುಷೋತ್ತಮ ತನ್ನ ಹೆಸರನ್ನು ಬದಲಾಯಿಸಿದ್ದ ಹಾಗೂ ಒಳ್ಳೆಯ ಕಂಪನಿಯ CEO ಕೂಡ ಆಗಿದ್ದ. ಇಲ್ಲಿಂದ ನನ್ನದು ಒಂಟಿ ಹೋರಾಟ. ನನ್ನ ದಾರಿಯೇನು ಸುಗಮವಾಗಿರಲಿಲ್ಲ. ನನ್ನ ಐಶ್ವರ್ಯಳಿಗಾಗಿ ಐಶ್ವರ್ಯ ಗಳಿಸಲೇಬೇಕಾಗಿತ್ತು. ನನ್ನ ಮಗಳ ಹೆಚ್ಚಿನ ಚಿಕಿತ್ಸೆಗೆ ಮುಂಬೈಗೆ ಹೋಗಲೇಬೇಕಾಯಿತು. ಅಪ್ಪನ ಉಳಿದ ಆಸ್ತಿಯನ್ನು ಮಾರಿ ಮಹಾನಗರಕ್ಕೆ ಅಮ್ಮ, ನಾನು, ನನ್ನ ಮುದ್ದು ಮಗಳು ಬಂದಿಳಿದೆವು. ಚಿಕ್ಕ ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅಲ್ಲಿಂದ ಹೊರಳಿ ನೋಡಲೇ ಇಲ್ಲ. ಅದೇ ಕಂಪನಿಯ ಮಾಲೀಕರು ಕಂಪನಿಯನ್ನು ಮಾರಿ ವಿದೇಶಕ್ಕೆ ಹೋಗಬೇಕಾದ ಪರಿಸ್ಥಿತಿ ಎದುರಾದಾಗ ಸಾಲ ಮಾಡಿ ನಾನು ಆ ಕಂಪನಿಯನ್ನು ಕೊಂಡುಕೊಂಡೆ. ಅದೇ ಕಂಪನಿ ಇಂದು ಒಂದೊಂದೇ ಹೆಜ್ಜೆ ಮುಂದಿಡುತ್ತಾ ಈ ಮಟ್ಟಕ್ಕೆ ಬೆಳೆದಿದೆ. ಹಾಗೆಯೇ ನನ್ನ ಐಶ್ವರ್ಯ ಒಂದೊಂದೇ ಘಟ್ಟ ದಾಟಿ 11 ವರ್ಷದವಳಾಗಿದ್ದಾಳೆ. ನಿನ್ನೆ ನನಗೆ ಮೊದಲ ಬಾರಿ ಅಮ್ಮ ಎಂದು ಕರೆದಿದ್ದಾಳೆ ಎಂದು ಮನೋಹರಿ ಹೇಳುತ್ತಿದ್ದಂತೆ ನೆರೆದಿದ್ದವರೆಲ್ಲರ ಕಣ್ಣಲ್ಲಿ ನೀರಾಡಿತು. ಮನೋಹರಿ ಮತ್ತೆ ಮುಂದುವರಿಸಿದಳು. ನೀವೆಲ್ಲರೂ ಅಂದುಕೊಂಡ ಹಾಗೆ ಇದು ಕಂಪನಿಯ ಏಳಿಗೆಯ ಸಮಾರಂಭ ಅಲ್ಲ. ನನ್ನ ಮಗಳು ನನ್ನನ್ನು ಅಮ್ಮ ಎಂದು ಕರೆದದ್ದಕ್ಕೆ ನಾನು ಕೊಡ್ತಿರುವ ಔತಣಕೂಟ ಇದು. ನಾವುಗಳು ಸುಳ್ಳು, ಮೋಸ, ಕಪಟೆ, ವಂಚನೆ, ಛಲ, ಹೊಟ್ಟೆ ಕಿಚ್ಚು ಪಡುತ್ತೇವೆ. ಆದರೆ ನನ್ನ ಐಶ್ವರ್ಯ ಏಂಜಲ್, ಅವಳಿಗೆ ಯಾವುದು ಗೊತ್ತಿಲ್ಲ. ಅವಳ ಕಣ್ಣಲ್ಲಿ ಸದಾ ನನಗಾಗಿ ಪ್ರೀತಿ ತುಂಬಿರುತ್ತದೆ. ಅವಳೇ ನನ್ನ ಸರ್ವಸ್ವ. ನನ್ನ ಪ್ರತಿಯೊಂದು ಏಳಿಗೆಯಲ್ಲಿ ನನ್ನ ಮಗಳು ನನ್ನ ಜೊತೆ ಇದ್ದಾಳೆ. ನಾನು ಹತಾಶಳಾಗಿ ಅವಳ ಪಕ್ಕ ಕುಳಿತರೆ ಕಣ್ಣಲ್ಲಿ ಸಮಾಧಾನ ಹೇಳುತ್ತಾಳೆ.
ನಾನು ನಕ್ಕರೆ ಅವಳು ನಗುತ್ತಾಳೆ. ನನ್ನ ಐಶ್ವರ್ಯ ಅವಳೇ. ನನ್ನ ಮಗಳಿಂದ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ. ಒಂದು ಸಾಮಾನ್ಯ ಹುಟ್ಟಿದ್ರೆ ಗಂಡನ ದಬ್ಬಾಳಿಕೆ ಸಹಿಸಿಕೊಂಡು ಚಿಕ್ಕ ಪುಟ್ಟ ಕೆಲಸ ಮಾಡುತ್ತಾ ಮನೆಯಲ್ಲೇ ಇರ್ತಿದ್ದೇನೇನೋ. ಆದರೆ ಇಂದು ನನ್ನ ಐಶ್ವರ್ಯ ನನ್ನ ಬಾಳಲ್ಲಿ ಬಂದಿರುವುದರಿಂದ ಜಗತ್ತು ನನ್ನನ್ನು ಗುರುತಿಸಿದೆ. ಇವಳು ನನ್ನ ದೇವತೆ ಎನ್ನುತ್ತಿದ್ದಂತೆ ಅಮ್ಮ ಎನ್ನುತ್ತಾ ವೀಲ್ಚೇರ್ ಮೇಲೆ ಬಂದ ಮಗಳನ್ನು ನೋಡಿ ಎಲ್ಲರೂ ಎದ್ದು ನಿಂತು ಕಣ್ಣೀರು ಒರೆಸಿಕೊಳ್ಳುತ್ತಾ ಚಪ್ಪಾಳೆ ತಟ್ಟಿದರು. ಆ ಸಮಯದಲ್ಲಿ ಆ ವ್ಯಕ್ತಿಗೆ 100 ಜನ ಕಪಾಲಕ್ಕೆ ಹೊಡೆದಾಗಾಯಿತು. ಎದ್ದು ಹೊರಟು ಹೋದ. 10 ನಿಮಿಷವಾದರೂ ಚಪ್ಪಾಳೆ ಸದ್ದು ಕೇಳಿಸುತ್ತಲೇ ಇತ್ತು. ಮಗಳ ನಗು, ಅವಳ ಖುಷಿ ನೋಡಿ ತಾಯಿಯ ಹೋರಾಟ ಸಾರ್ಥಕತೆ ಪಡೆಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡಲಿಕ್ಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನಮಸ್ಕಾರಗಳು.